ಏನ್ ಮಾಡ್ಲತ್ತಿ ಯಾವಳ ಕುಡ್ಕುಡ?
ಏನೂ ಇಲ್ರಿ ಅತ್ತಿ, ವಿಸ್ ಬಾಂಡೆ ಡಬಕ್ಲತ್ತೀನ್ರಿ. ಯಾಕ್ರಿ ಅತ್ತಿ, ಏನ್ ಕೆಲ್ಸ ಇತ್ರಿ?
ಬಾ ಇಲ್ಲಿ ಹೊರಗೆ ಬಾ ನಿನ್ನ ಮಗಲು.
ಯಾಕ್ರಿ?
ಆ ಬಾಜುಕಿ ಮುಂದೆ ಏನತ್ತಿ?
ಏನಂದೇನ್ರಿ?
ಚಂತ ನನ್ನ ಕೆಲಸ ಹಚ್ಕಿಸಿಂದ ಟಿವಿ ಮುಂದ್ ಕುಂದಿರ್ತಾ ಅಂತ ಹೇಳ್ತಿ.
ಇಲ್ರಿವಾ, ನಾ ಯಾರ ಮುಂದೆ ಅಂದೇನ್ರಿ? ನಾ ಯಾರ ಮುಂದೆ ಏನೂ ಅಂದಿಲ್ರಿ ಅತ್ತಿ, ಖರೇನೆ ರೀ.
ನಾನೇ ನಿಂತ್ ಕೇಳಿನ ಅಲ್ಲಿ ಕಿಟಕಿಯಾಗ.
ಇವ ಇಲ್ರಿ ಅತ್ತಿ, ನಿಮ್ಮ ಆಣಿರಿ, ನಾ ಏನೂ ಅಂದಿಲ್ರಪ್ಪ.
ಬಾ ಯವ್ವ ಬಾ, ಸತ್ ಹೊಡ್ಯಾಕತ್ತಿ ಬಾ ಆಣಿ ಮಾಡಿ.
ಹಂಗಲ್ರಿ ಅತ್ತಿ.
ಬ್ಯಾಡವ್ವ, ನೀ ಕೆಲಸ ಮಾಡೋದ್ನು ಬೇಡ, ನಾನು ನಿನಗ ಅನ್ನೋದ್ನು ಬೇಡ, ನೀ ನನ್ನ ಮೇಲೆ ಆಣಿ ಮಾಡೋದ್ನು ಬೇಡ. ನನ್ನ ಮಗನಿಗೆ ನಾ ಮತ್ತೊಂದು ಮಾಡಾಕಿ.
ಏನ್ರಿ?
ಲಗ್ನ.
ಅತ್ತಿರಿ, ಲಗ್ನ ಮಾಡ್ತೀರಿ ನಿಮ್ಮ ಮಗನಿಗೆ?
ಹ್ಞೂ.
ಅವ್ವಾ ಹ್ಞೂ. ಅಯ್ಯ, ಎಷ್ಟು ಚಲೋ ಕೆಲಸ ಮಾಡ್ಲಾತ್ತೀರಿ ಅತ್ತಿ. ಸಯ್ಯ ಟೈಮಿಗೆ ಮಾಡ್ರಿ ಮಾಡ್ರಿ ಮಾಡ್ರಿ. ಇನ್ನೊಂದ್ ಸಸಿ ನೋಡ ಆಸೆದಲ್ರಿ, ಮಾಡ್ರಿ ಮಾಡ್ರಿ.
ಅಡೆ ಕರ್ಯಾತಿ ನಾನು.
ಅಯ್ಯ, ನಾ ಎಲ್ಲಿ ಬೇಡ ಅಂದಿನ್ರತಿ? ನಾ ಒಂದ್ ಕೆಲಸ ಮಾಡ್ತೀನಿ ನಿಂದ್ರಿ ಸದ್ಯ. ನಾನು ಆಕಿ ಬಂದಕ್ಕಿ ಸಣ್ಣ ಕಡ್ದು ಓಣೆಲ್ಲ ಹಂಚಿ ತಿಂದು ಬಿಡ್ತೇವ್ರಿ.
ಏನದು ಕಡ್ದ ಅನ್ಸದು?
ನಿನ್ನೆ ತಂದಿದ ಮಾವಿನ್ಕೇರಿ, ಖರೇನೆ.
ಈ ಮದ್ವಿಯಾದ ಹೆಣ್ಮಕ್ಳಿಗೆ ನಂದೊಂದು ಕಿವಿ ಮಾತ, ಮುಂಜಾನೆ ನಾನು ನಿಮ್ಮ ಗಂಡನ ಜೊತೆ ನಕ್ಕೊಂತೀರ್ರಿ, ಜಗಳ ತೆಗ್ಯಾಕ ಹೋಗ್ಬೇಡ್ರಿ. ಅದರಲ್ಲೂ ಕೆಲಸ ಕಾರ್ಯಕ್ಕೆ ಹೊರಗೆ ಹೊಂಟಾಗ ದಯವಿಟ್ಟು ಜಗಳ ತೆಗ್ಯಾಕ ಹೋಗ್ಬೇಡ್ರಿ. ಯಾಕಂದ್ರೆ ಎಲ್ಲ ಟೈಮ್ ನಮೂನೆ ಇರಲ್ಲ. ಗಾಡಿ ಮ್ಯಾಗ ಹೋಗೋ ಮುಂದಾಗ ಗಂಡು ಮಕ್ಳಿಗೆ ಟೆನ್ಷನ್ ಕೊಡಬಾರ್ದು. ನೀವು ನಕ್ಕೊಂತ ಮನೆ ಹೊರಗೆ ಕಳ್ಸಿರಂದ್ರೆ ಅವ್ರು ಸಂಜಿಕ್ ನಕ್ಕೊಂತ ಮನಿಗೆ ಬರ್ತಾರ. ಆವಾಗ ಮಾತ್ರ ಬಿಡಬೇಡ್ರಿ ಅವ್ರಿಗೆ. ಸ್ವಚ್ಛ ಲೈಫ್ ಬಾಯ್ ಸಾಮಾನು ಹಚ್ಚಿ ತೊಳೀರಿ ಅವ್ರಿಗೆ. ಹಾಂ, ಅಂದ್ರೆ ಮಣಿತಾರ ಅವ್ರು. ಫ್ರೆಂಡ್ಸ್, ಇವತ್ತೊಂದು ರೆಸಿಪಿ ಹೇಳ್ತೀನಿ, ಎಲ್ಲರೂ ಬರ್ಕೋರಿ. ಎರಡು ಗ್ಲಾಸ್ ಅಕ್ಕಿ, ಒಂದು ಗ್ಲಾಸ್ ತೊಗರಿ ಬ್ಯಾಳಿ, ಒಂದು ಗ್ಲಾಸ್ ಕಡ್ಲಿ ಬ್ಯಾಳಿ, ಒಂದು ಗ್ಲಾಸ್ ಮುಕ್ಣಿ ಬ್ಯಾಳಿ, ಎರಡು ಕಿಲೋ ಗೋಧಿ, ಎರಡು ಕಿಲೋ ಜೋಳ, ಎರಡು ಕಿಲೋ ಸಜ್ಜಿ, ಎರಡು ಕಿಲೋ ರಾಗಿ, ಒಂದು ಗ್ಲಾಸ್ ಜೀರಿಗೆ, ಒಂದು ಅರ್ಧ ಗ್ಲಾಸ್ ಎಳ್ಳ, ಒಂದು ನಾಲ್ಕು ಚಮಚ ಖಸ್ಖಸಿ. ಇವೆಲ್ಲ ಮಿಕ್ಸ್ ಮಾಡ್ರಿ, ಐಕೋತ ಕುಂದ್ರಿ. ದಯವಿಟ್ಟು ಹೊರಗೆ ಮಾತ್ರ ಬರಕ್ಕೆ ಹೋಗ್ಬೇಡ್ರಿ, ಬಿಸಿಲು ಅಂದ್ರ ಭಾಳ ಅದ.